ಸ್ನೇಹಿತರೆ ನಮಸ್ಕಾರ. ಇವತ್ತು ಭಾರತದ ಸ್ಟಾಕ್ ಮಾರ್ಕೆಟ್ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಬೆಳೀತಿರುವಂತಹ ಒಂದು ಸ್ಟಾಕ್ ಮಾರ್ಕೆಟ್. ಸ್ನೇಹಿತರೆ, ಸ್ಟಾಕ್ ಮಾರ್ಕೆಟ್ ಅಂತ ಬಂದಾಗ ನಮ್ಗೆ ಎರಡು ರೀತಿಯ ಅವಕಾಶ ಇರುತ್ತೆ. ಒಂದು ಇನ್ವೆಸ್ಟ್ಮೆಂಟ್, ಇನ್ನೊಂದು ಟ್ರೇಡಿಂಗ್. ಸೊ ನೀವು ಯಾವ್ದನ್ನ ಬೇಕಾದ್ರೂ ಮಾಡ್ಬೋದು. It's up to you what you want to do. So ಎರಡಕ್ಕೂ ಕೂಡ ಅದರದೇ ಆದ ಅಡ್ವಾಂಟೇಜ್ ಇದೆ, ಅದರದೇ ಆದ ಡಿಸ್ಅಡ್ವಾಂಟೇಜ್ ಇದೆ. ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ಏನ್ ಮಾಡೋಣ ಅಂತಂದ್ರೆ, ಸೊ ನಾವು ಟ್ರೇಡಿಂಗ್ ಮಾಡ್ಬೇಕಾ ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ, ಯಾವ್ದ್ರಿಂದ ಅಡ್ವಾಂಟೇಜ್ ಜಾಸ್ತಿ ಇದೆ, ಯಾವ್ದ್ರಿಂದ ನಾವು ಹೆಚ್ಚು ದುಡ್ಡನ್ನ ಮಾಡ್ಬೋದು ಅನ್ನೋದನ್ನ ಇನ್ ಡೆಪ್ತ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. First we'll start with the trading. Trading ಇಂದ ಸ್ಟಾರ್ಟ್ ಮಾಡೋಣ. ಸೊ ಇತ್ತೀಚಿನ ದಿನಗಳಲ್ಲಿ ಟ್ರೇಡಿಂಗ್ ಅನ್ನೋದು ಅತ್ಯಂತ ಜನಪ್ರಿಯತೆಯನ್ನ ಪಡಿತಾ ಇದೆ. ಹೆಚ್ಚು ಹೆಚ್ಚು ಜನ ಟ್ರೇಡಿಂಗ್ ಎಂಟ್ರಿ ಆಗ್ತಾ ಇದ್ದಾರೆ, ಅನೇಕ ಅಪ್ಲಿಕೇಶನ್ಸ್ ಬರ್ತಾ ಇದಾವೆ. ಸೊ ಇದ್ರ ಬಗ್ಗೆ ಲಾಟ್ ಆಫ್ ಟ್ರೆಂಡ್ ನಡೀತಾ ಇದೆ. ಸೊ ಹಂಗಂದ್ರೆ ಟ್ರೇಡಿಂಗು ನಾವು ಅನ್ಕೊಂಡಷ್ಟು ಸುಲಭನ? ಟ್ರೇಡಿಂಗ್ ಮಾಡಿ ನಾವು ದುಡ್ಡನ್ನ ಮಾಡಬಹುದಾ ಅಂತ ನೋಡ್ತಾ ಹೋಗೋದಾದ್ರೆ, ಫಸ್ಟ್ ನಾವು ಟ್ರೇಡಿಂಗ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಟ್ರೇಡಿಂಗ್ ಅಂತಂದ್ರೆ ಸೊ ಒಂದು ವಸ್ತುವನ್ನ ನಾವು ಬೈ ಮಾಡೋದು, ಬೈ ಮಾಡಿ ಅದನ್ನ ಶಾರ್ಟ್ ಟರ್ಮ್ ಅಲ್ಲಿ ಸೆಲ್ ಮಾಡಿ, ಸೊ ಶಾರ್ಟ್ ಟರ್ಮ್ ಅಲ್ಲಿ ಲಾಭ ಮಾಡೋದಕ್ಕೆ we call it as a trading ಅಂತ ಕರಿತೀವಿ. ಸೊ ಅದೇ ರೀತಿ ಸ್ಟಾಕ್ ಮಾರ್ಕೆಟ್ ನಲ್ಲಿ ನೀವು ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಶೇರ್ ಅನ್ನ ಬೆಳಿಗ್ಗೆ ಬೈ ಮಾಡಿ, ಸೊ ಸಂಜೆ ಅಷ್ಟರೊಳಗಾಗಿ ಸೊ ಆ ಪ್ರೈಸ್ ಹೈಕ್ ಆದಾಗ ಸೆಲ್ ಮಾಡಿದ್ರೆ ಅದಕ್ಕೆ ಟ್ರೇಡಿಂಗ್ ಅಂತ ಕರೀತಾರೆ. ಇದನ್ನ ಡಿರವೇಟಿವ್ ಮಾರ್ಕೆಟ್ ನಲ್ಲಿ, ಫ್ಯೂಚರ್ ಅಂಡ್ ಆಪ್ಷನ್ಸ್ ಮಾರ್ಕೆಟ್ ನಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನ ಬೆಳಿಗ್ಗೆ ಬೈ ಮಾಡಿ ಸಂಜೆ ಸೆಲ್ ಮಾಡಿ ಲಾಭವನ್ನ ಮಾಡುವಂತ ಒಂದು ಪ್ರೋಸೆಸ್ಗೆ we call it as a trading ಅಥವಾ ಡಿರವೇಟಿವ್ ಮಾರ್ಕೆಟ್ ಅಂತ ಕರೀತಾರೆ. ಸೊ ಇಲ್ಲಿ ಟೈಮ್ ಹೊರೈಸನ್ ಏನಿರುತ್ತೆ ಅಂತಂದ್ರೆ ವೆರಿ ಶಾರ್ಟ್ ಟರ್ಮ್. ಸೊ ಒಂದು ನಿಮಿಷನೂ ಇರ್ಬೋದು, ಅರ್ಧ ಗಂಟೆನೂ ಇರ್ಬೋದು, 20 ನಿಮಿಷ ಇರ್ಬೋದು, 1 ಅವರ್ ಇರ್ಬೋದು, ವಿದಿನ್ 1 ಡೇ ಇರ್ಬೋದು. ಸೊ ಇನ್ನು ಸ್ವಿಂಗ್ ಟ್ರೇಡಿಂಗ್ ಅಂತ ಕರೀತಾರೆ, ಇಲ್ಲಿ 15ರಿಂದ 20 ದಿನ ಮಾಡ್ತಾರೆ. ಸೊ ಈ ರೀತಿ ಬೇರೆ ಬೇರೆ ಆಪ್ಷನ್ಸ್ ಇರುತ್ತೆ. ಈ ಟ್ರೇಡಿಂಗ್ ನ ಮೇನ್ ಆಬ್ಜೆಕ್ಟ್ ಬಂದ್ಬಿಟ್ಟು ಕ್ವಿಕ್ ಆಗಿ ದುಡ್ಡು ಮಾಡೋದು, ಬೇಗ. ಸೊ ಬೆಳಿಗ್ಗೆ ಬೈ ಮಾಡೋದು, ಸಂಜೆ ಸೆಲ್ ಮಾಡೋದು, ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ದುಡ್ಡು ಮಾಡೋದಕ್ಕೆ ಟ್ರೇಡಿಂಗ್ ಅಂತ ಕರೀತಾರೆ. ಇಂದ ಟ್ರೇಡಿಂಗ್ ಅನ್ನ ಯಾವ ಬೇಸ್ ಮೇಲೆ ಇಟ್ಕೊಂಡು ಮಾಡ್ತಾರೆ ಅಂತಂದ್ರೆ technical analysis is the base. So candles, resistance support, moving averages, Bollinger band, ಈ ರೀತಿ ಅನೇಕ ಪ್ಯಾಟರ್ನ್ಸ್ ಬರುತ್ತೆ, ಅನೇಕ ಇಂಡಿಕೇಟರ್ಸ್ ಬರುತ್ತೆ. ಒಬ್ಬೊಬ್ರು ಒಂದೊಂದು ಇಂಡಿಕೇಟರ್ನ ಇಟ್ಕೊಂಡು ಟ್ರೇಡ್ ಮಾಡ್ತಾರೆ. So it's up to the person, ಅವ್ರಿಗೆ ಯಾವ್ದು ಕಂಫರ್ಟಬಲ್ ಆಗಿರುತ್ತೆ ಅದನ್ನ ಅವ್ರು ಯೂಸ್ ಮಾಡ್ತಾ ಇರ್ತಾರೆ. ಇಲ್ಲಿ ರಿಸ್ಕ್ ಲೆವೆಲ್ ಅನ್ನ ನಾವು ನೋಡಿದಾಗ it's a high risk high return game. ನಿಮ್ಗೆ ದೊಡ್ಡ ಮಟ್ಟದ ಲಾಭನೂ ಬರ್ಬೋದು, ಅದೇ ರೀತಿ ದೊಡ್ಡ ಮಟ್ಟದ ಲಾಸ್ ಆಗ್ಬೋದು. ಎರಡಕ್ಕೂ ನೀವು ರೆಡಿ ಇರಬೇಕು. ಯಾಕಂತಂದ್ರೆ ಇಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಫ್ಲಕ್ಚುಯೇಷನ್ ನ, ಮಾರ್ಕೆಟ್ ವಾಲಟಿಲಿಟಿನ ಗೇಜ್ ಮಾಡೋದು ಅಷ್ಟು ಸುಲಭ ಇರೋದಿಲ್ಲ. ಮಾರ್ಕೆಟ್ ನಿಮ್ಗೆ ಒಂದೊಂದ್ಸಲ ದಿಢೀರ್ನ ಬಿದ್ದನು ಹೋಗ್ಬೋದು, ಒಂದೊಂದ್ಸಲ ಮೇಲೆ ಎದ್ದನು ಹೋಗ್ಬೋದು. ಅದಕ್ಕೋಸ್ಕರ trading comes with lot of risk. ಇನ್ನು ಸುಮಾರು ಜನ ಏನ್ ತಿಳ್ಕೊಂಡಿರ್ತಾರಂತಂದ್ರೆ ಟ್ರೇಡಿಂಗ್ ಅನ್ನೋದು ಬಹಳ ಈಸಿ, ಬಹಳ ಅಂದ್ರೆ ಬಹಳ ಈಸಿ. ಬೆಳಿಗ್ಗೆ ಬೈ ಮಾಡೋದು, ಸಂಜೆ ಸೆಲ್ ಮಾಡೋದು, ಬೆಳಿಗ್ಗೆ ಬೈ ಮಾಡೋದು, ಸಂಜೆ ಸೆಲ್ ಮಾಡೋದು, ಬೆಳಿಗ್ಗೆ ಬೈ ಮಾಡೋದು, ಸಂಜೆ ಸೆಲ್ ಮಾಡೋದು. ಈ ರೀತಿ ಮಾಡ್ತಾ ಮಾಡ್ತಾ ಹೋದಾಗ ಸೊ ನಾವು ದಿನ ಒಂದು ಸರ್ಟನ್ ಅಮೌಂಟ್ ಅನ್ನ, ಒಂದಿಷ್ಟು ದುಡ್ಡನ್ನ ಪ್ರತಿದಿನ ನಾವು ಲಾಭ ಮಾಡ್ಬೋದು ಅಂತೇಳಿ ಸೊ ಎಲ್ಲರೂ ತಿಳ್ಕೊಂಡಿರ್ತಾರೆ. ಇನ್ನ ಸುಮಾರು ಸೋಷಿಯಲ್ ಮೀಡಿಯಾಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಜನರು ಇದ್ರ ಬಗ್ಗೆ ನೆಗೆಟಿವ್ ಸಂದೇಶವನ್ನ ಸಾರ್ತಾರೆ. ಟ್ರೇಡಿಂಗ್ ಅಲ್ಲಿ ನಾನು 1 ಕೋಟಿ ಮಾಡಿದೆ, 2 ಕೋಟಿ ಮಾಡಿದೆ, 1 ಲಕ್ಷ ಹಾಕಿ ಅಷ್ಟ್ ಮಾಡಿದೆ, ಇಷ್ಟ್ ಮಾಡಿದೆ ಅಂತೇಳಿ. ಸ್ನೇಹಿತರೆ, ಟ್ರೇಡಿಂಗ್ ಅನ್ನೋದು ನೀವು ಅನ್ಕೊಂಡಷ್ಟು ಸುಲಭ ಇರೋದಿಲ್ಲ. ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಮಾರ್ಕೆಟಿಂಗ್ ವಿಡಿಯೋಗಳಷ್ಟು ಸುಲಭ ಇರೋದಿಲ್ಲ. ಸೊ ಈ ರೀತಿ ಬೆಳಿಗ್ಗೆ ಬೈ ಮಾಡೋದು, ಈ ರೀತಿ ಸೆಲ್ ಮಾಡೋದು ಮಾಡೋದಾಗಿದ್ರೆ ಇವತ್ ಯಾರು ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಎಲ್ಲರೂ ಏನ್ ಮಾಡ್ತಿದ್ರು ಅಂತಂದ್ರೆ ಒಂದು ಸಿಸ್ಟಮ್, ಒಂದು ಮೊಬೈಲ್ ಇಟ್ಕೊಂಡು ಬೆಳಿಗ್ಗೆ ಬೈ ಮಾಡೋದು, ಸಂಜೆ ಸೆಲ್ ಮಾಡಿ ಲಾಭವನ್ನು ಮಾಡ್ಕೊಂಡು ಎಲ್ಲರೂ ಆರಾಮಾಗಿ ಮನೇಲಿ ಕುತ್ಕೋತಾ ಇದ್ರು. ಯಾರು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಎಲ್ಲರೂ ಈ ಟ್ರೇಡ್ ಅನ್ನೇ ಮಾಡ್ತಾ ಇದ್ರು. ಸ್ನೇಹಿತರೆ, ಟ್ರೇಡಿಂಗ್ ನಾವ್ ಅನ್ಕೊಂಡಷ್ಟು ಸುಲಭ ಇಲ್ಲ. It comes with lot of risk. ದಯವಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಬ್ರು ಟೆಂಪ್ಟ್ ಆಗುವಂತ ಸೊ ವಿಡಿಯೋಗಳನ್ನ, ಕೆಲವೊಂದಿಷ್ಟು ಪ್ರಾಫಿಟ್ ಆದಂತ ಇಮೇಜ್ಗಳನ್ನ ಹಾಕ್ತಾರೆ, ಅವುಗಳ ಹಿಂದೆ ಬೀಳಕ್ ಹೋಗ್ಬೇಡಿ. ಸ್ನೇಹಿತರೆ, ಯಾವುದೇ ಒಂದು ವಿಷಯ ಇರಲಿ, ಶಾರ್ಟ್ ಟರ್ಮ್ ಅಲ್ಲಿ ನಿಮ್ಗೆ ಏನಾಗತ್ತಂತಂದ್ರೆ it comes with lot of risk. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಕೂಡ ನಾನು ಕೊಡ್ತೀನಿ. ಸೊ ಅಮೆರಿಕದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, 25 ವರ್ಷದ ಹುಡುಗ, ಕೊರೋನಾ ಸಂದರ್ಭದಲ್ಲಿ ವಿದಿನ್ ಒಂದ್ 2-3 ದಿನದಲ್ಲಿ he made 1.5 million, ದೊಡ್ಡ ಮಟ್ಟದ ಲಾಭವನ್ನ ಮಾಡ್ತಾನೆ. ಬಟ್ ಈ ಲಾಭವನ್ನ ಅವನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದ್ರಲ್ಲಿ ಆಗೋದಿಲ್ಲ. ಇದು ಇವ್ರಿಗೊಬ್ಬರಿಗೆ ಸೀಮಿತ ಅಲ್ಲ. ಸೊ ನೀವು ಟ್ರೇಡಿಂಗ್ ಅಲ್ಲಿ ಅವಾಗೊಂದ್ಸಲ ಇವಾಗೊಂದ್ಸಲ ನಿಮ್ಗೆ ಲಾಭ ಆಗಬಹುದು, ಬಟ್ ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದು it is not easy. So ಈ ವ್ಯಕ್ತಿ ಲಾಭ ಮಾಡಿದವನು ಸ್ವಲ್ಪ ದಿನದಲ್ಲೇ ಬಂದಿರುವಂತ ಲಾಭವನ್ನೆಲ್ಲ ಕಳ್ಕೊಂಡು ವಾಪಸ್ ಅವನು ಕೆಲ್ಸಕ್ಕೆ ಹೋಗಿ ಸ್ಟಾರ್ಟ್ ಮಾಡ್ತಾನೆ. ಇದೇ ರೀತಿಯಾಗಿ ಟ್ರೇಡಿಂಗ್ ನಲ್ಲೂ ಕೂಡ ನಿಮ್ಗೆ ಕನ್ಸಿಸ್ಟೆಂಟ್ ಆಗಿ ಲಾಭ ಮಾಡೋದು ತುಂಬಾ ಕಷ್ಟ ಇರುತ್ತೆ, ವೆರಿ ವೆರಿ ಡಿಫಿಕಲ್ಟ್. ಸೊ ಅದಕ್ಕೋಸ್ಕರನೇ ಟ್ರೇಡಿಂಗ್ ಅಲ್ಲಿ ಎಲ್ಲರೂ ಲಾಸ್ ಆಗ್ತಾರೆ. ಸೊ ಕೇವಲ ಬೆರಳೆಣಿಕೆಯಷ್ಟೇ ಜನ ಮಾತ್ರ ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೋಸ್ಕರ ಇಷ್ಟು ಹೈ ರಿಸ್ಕ್ ಇರುವಂತ ಟ್ರೇಡಿಂಗ್ ಮಾಡೋದಕ್ಕಿಂತ ಮುಂಚೆ ನೀವು ಬಹಳ ಡೆಪ್ತ್ ಆಗಿ ಇದ್ರ ಬಗ್ಗೆ ತಿಳ್ಕೊಬೇಕು, ಅನಾಲಿಸಿಸ್ ಮಾಡಬೇಕು, ರಿಸ್ಕ್ ಅಂಡ್ ರಿವಾರ್ಡ್ ಗಳನ್ನ ತಿಳ್ಕೊಂಡು ಅದಾದ್ಮೇಲೆ ಟ್ರೇಡಿಂಗ್ಗೆ ಎಂಟ್ರಿ ಕೊಟ್ರೆ ನಿಮ್ಗೆ ತುಂಬಾ ಒಳ್ಳೇದು. ಇನ್ನೂ ಕೂಡ ಕೆಲವೊಂದಿಷ್ಟು ಜನ ಏನ್ ತಿಳ್ಕೊಂಡಿರ್ತಾರಂತಂದ್ರೆ, ಸೊ ಟ್ರೇಡಿಂಗ್ ಅನ್ನೋದು ಬಹಳ ಸಿಂಪಲ್, ಯಾವಾಗ ಯಾವಾಗ ಸ್ಟಾಕ್ ಪ್ರೈಸ್ಗಳು ಕೆಳಗ್ ಬಂದಿರ್ತವೆ, ಕೆಳಗ್ ಬಂದಾಗ ಬೈ ಮಾಡ್ತೀನಿ, ಒಂಚೂರ್ ಮೇಲ್ ಹೋದಾಗ ಸೆಲ್ ಮಾಡ್ತೀನಿ ಅಂತ ಸುಮಾರು ಜನ ತಿಳ್ಕೊಂಡಿರ್ತಾರೆ. ಸೊ ಅದೇ ರೀತಿ ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ, ಸ್ಟಾಕ್ ಪ್ರೈಸ್ ಕೆಳಗ್ ಬಂದಾಗ ಇಲ್ಲಿ ಬೈ ಮಾಡ್ತಾರೆ, ಅವಾಗ ಏನಾಗುತ್ತೆ, ಸ್ಟಾಕ್ ಪ್ರೈಸ್ ಮತ್ತಷ್ಟು ಕೆಳಗ್ ಬರುತ್ತೆ. ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ ಮತ್ತಷ್ಟು ಅವರೇಜ್ ಮಾಡ್ತಾರೆ. ಅವಾಗ ಸ್ಟಾಕ್ ಪ್ರೈಸ್ ಮತ್ತೇನಾಗತ್ತೆ ಅಂತಂದ್ರೆ ಮತ್ತೊಂದ್ ಸ್ವಲ್ಪ ಕೆಳಗ್ ಬರುತ್ತೆ. ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ ಇವರು ಮೇಲ್ಗಡೆ ತಗೊಂಡಿರೋರು, ಇಲ್ಲ ನಾನು ತಗೊಂಡಿರೋ ಬೈಯಿಂಗ್ ಪ್ಯಾಟರ್ನ್ ತಪ್ಪಾಗಿದೆ ಅಂತೇಳಿ ಲಾಸ್ ಅನ್ನ ಬುಕ್ ಮಾಡ್ತಾರೆ. ಸ್ಟಾಕ್ ಪ್ರೈಸ್ ಕಂಟಿನ್ಯೂ ಕೆಳಗಡೆ ಬರ್ತಿರುತ್ತೆ. ಇವಾಗ ಏನ್ ಮಾಡ್ತಾರೆ ಅಂತಂದ್ರೆ ಇವರು ಬುದ್ಧಿವಂತರು, ನಾನು ಬೈ ಮಾಡಿರೋ ತಪ್ಪಾಗಿದೆ, ಮಾರ್ಕೆಟ್ ಹೆಂಗಿದ್ರು ಕೆಳಗೆ ಹೋಗ್ತಾ ಇದೆ, ಇವಾಗ ಸೆಲ್ ಮಾಡೋಣ, ಸೆಲ್ ಮಾಡಿದ್ರೆ ಲಾಭ ಆಗತ್ತೆ ಅಂತೇಳಿ ಇವ್ರು ಸೆಲ್ ಮಾಡಕ್ ಹೋಗ್ತಾರೆ. ಅವಾಗ ಮಾರ್ಕೆಟ್ ಏನ್ ಮಾಡುತ್ತೆ, ರಿವರ್ಸ್ ಆಗಿ ಸ್ಟಾರ್ಟ್ ಆಗತ್ತೆ, ಮೇಲ್ ಹೋಗಕ್ ಸ್ಟಾರ್ಟ್ ಆಗತ್ತೆ. ಮೇಲ್ ಹೋಗಕ್ ಸ್ಟಾರ್ಟ್ ಆದಾಗ ಸೊ ಇವ್ರು ಏನ್ ಮಾಡ್ತಾರೆ, ಆಬ್ವಿಯಸ್ಲಿ ಲಾಸ್ ಬುಕ್ ಮಾಡ್ಲೇಬೇಕು. ಒಂದ್ ಸ್ವಲ್ಪ ಮೇಲ್ ಹೋದ್ಮೇಲೆ ಲಾಸ್ ಬುಕ್ ಮಾಡ್ತಾರೆ. ಕೊನೆಗೆ ಏನಂತಾರೆ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಸರಿ ಇಲ್ಲ ಅಂತಂತಾರೆ. ಸ್ನೇಹಿತರೆ, ಟ್ರೇಡಿಂಗ್ ಅಲ್ಲಿ ಇದೇ ಆಗೋದು. ಸೊ ನೀವೇನಾದ್ರೂ ಟ್ರೇಡಿಂಗ್ ಅಲ್ಲಿ ಏನು ಗೊತ್ತಿಲ್ಲದೆ ಟ್ರೇಡ್ ಮಾಡಕ್ ಹೋದ್ರೆ, ಸೊ ನೀವ್ ಏನ್ ಅನ್ಕೊಂತೀರಾ ಅದ್ರ ರಿವರ್ಸೇನೆ ನಿಮ್ಗಾಗತ್ತೆ ಮಾರ್ಕೆಟ್ ನಲ್ಲಿ. ಅದಕ್ಕೋಸ್ಕರ ಗೊತ್ತಿಲ್ಲದೆ ಏನು ತಿಳ್ಕೊಳ್ದೆ ಯಾವುದೇ ಕಾರಣಕ್ಕೂ ಟ್ರೇಡ್ ಅನ್ನ ಮಾಡಕ್ ಹೋಗ್ಬೇಡಿ. ಸೊ ನೀವು ಟ್ರೇಡ್ ಮಾಡಬೇಕು, ಟ್ರೇಡಿಂಗ್ ಅನ್ನ ತಿಳ್ಕೊಬೇಕು, ಕಲಿಬೇಕು ಅಂತಂದ್ರೆ ಅಟ್ಲೀಸ್ಟ್ ಒಂದು 3-4 ವರ್ಷ ಆದ್ರೂ ಇದರಲ್ಲಿ ನೀವು ಹಾರ್ಡ್ ವರ್ಕ್ ಮಾಡ್ಬೇಕು. ಫಸ್ಟ್ ನೀವೇನ್ ಮಾಡ್ಬೇಕು ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಇನ್ ಡೆಪ್ತ್ ಆದ ನಾಲೆಜ್ ಇರಬೇಕು. ಸ್ಟಾಕ್ ಮಾರ್ಕೆಟ್ ಹೆಂಗ್ ವರ್ಕ್ ಆಗತ್ತೆ, ಸೊ ಯಾವ ರೀತಿ ಇರುತ್ತೆ, ಅದ್ರ ಬಗ್ಗೆ ಆಳವಾದ ನಾಲೆಜ್ ಇರಬೇಕು. ಅದಾದ್ಮೇಲೆ ಟೆಕ್ನಿಕಲ್ ಅನಾಲಿಸಿಸ್ ಅಂತ ಬರುತ್ತೆ. ಟ್ರೇಡಿಂಗಿಗೆ ಬೇಸ್ ಬಂದ್ಬಿಟ್ಟು ಟೆಕ್ನಿಕಲ್ ಅನಾಲಿಸಿಸ್. ಈ ಟೆಕ್ನಿಕಲ್ ಅನಾಲಿಸಿಸ್ ಅಲ್ಲಿ candles, resistance supports, so moving average, ಈ ರೀತಿ ಅನೇಕ ಪ್ಯಾಟರ್ನ್ಸ್ ಗಳು ಬರುತ್ತೆ. ಇದರಿಂದ ನಿಮ್ಗೆ ಏನು ಗೊತ್ತಾಗತ್ತೆ ಅಂತಂದ್ರೆ ಎಲ್ಲಿ ಬೈ ಮಾಡಬೇಕು, ಎಲ್ಲಿ ಸೆಲ್ ಮಾಡಬೇಕು, ಎಲ್ಲಿ ಸ್ಟಾಪ್ ಲಾಸ್ ಇಡಬೇಕು, ಎಷ್ಟು ಟಾರ್ಗೆಟ್ ಇರಬೇಕು, ಸೊ ಯಾವಾಗ ಪ್ರಾಫಿಟ್ ಬುಕ್ ಮಾಡಬೇಕು, ಇದೆಲ್ಲವೂ ನಿಮ್ಗೆ ಗೊತ್ತಾಗತ್ತೆ. ರಿಸ್ಕ್ ಅಂಡ್ ರಿವಾರ್ಡ್ ರೇಷಿಯೋ ಇದೆಲ್ಲವೂ ಗೊತ್ತಾಗತ್ತೆ. ಸೊ ಇದು ನಿಮ್ಗೆ ಬಹಳ ಡೆಪ್ತ್ ಆಗಿ ಗೊತ್ತಿರಬೇಕು. ಇದಾದ್ಮೇಲೆ ಫ್ಯೂಚರ್ ಅಂಡ್ ಆಪ್ಷನ್ಸ್ ಮಾರ್ಕೆಟ್ ನಲ್ಲಿ, F&O market ನಲ್ಲಿ ಒಂದ್ 2-3 ವರ್ಷ ಒಂದ್ ಸಣ್ಣ ದುಡ್ಡು ಇಟ್ಕೊಂಡು, ಒಂದ್ 50,000 60,000 ದುಡ್ಡು ಇಟ್ಕೊಂಡು ಒಂದ್ 2-3 ವರ್ಷ ನೀವು ಪ್ರಾಕ್ಟಿಕಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಇದೆಲ್ಲ ಮಾಡಾದ್ಮೇಲೆ ಒಂದ್ಸಲ ನಿಮ್ಗೊಂದು ಎಡ್ಜ್ ಸಿಗಕ್ ಸ್ಟಾರ್ಟ್ ಆಯ್ತು, ಒಂದ್ ಸ್ವಲ್ಪ ಪ್ರಾಫಿಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ಆಮೇಲೆ ನೀವು ಫುಲ್ ಟೈಮ್ ಆಗಿ ಟ್ರೇಡಿಂಗ್ ಅನ್ನ ಪ್ರೊಫೆಷನ್ ಆಗಿ ತಗೋಬಹುದು. ಅಲ್ಲಿವರೆಗೂ ಕೂಡ ಟ್ರೇಡಿಂಗ್ ಅನ್ನ ಯಾವುದೇ ಕಾರಣಕ್ಕೂ ಫುಲ್ ಟೈಮ್ ಮಾಡಕ್ ಹೋಗ್ಬೇಡಿ. ಸೊ ನಾನು ಇಲ್ಲಿ ತೋರಿಸ್ದಂಗೆ, ಸೊ ನಿಮ್ಗೆ ಯಾವತ್ತೋ ಒಂದಿನ ಲಾಭ ಮಾಡಕ್ ಆಗಬಹುದು, ಆದ್ರೆ ಈ ಲಾಭವನ್ನ ಕನ್ಸಿಸ್ಟೆಂಟ್ ಆಗಿ ನೀವು ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಟ್ರೇಡಿಂಗ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಈ ಎಲ್ಲಾ ಪ್ರೋಸೆಸ್ ಅನ್ನ ದಾಟಿ ಹೋಗಿ. ಫಸ್ಟ್ ಸ್ಟಾಕ್ ಮಾರ್ಕೆಟ್ ನ ಡೆಪ್ತ್ ತಿಳ್ಕೊಳ್ಳಿ, ಟೆಕ್ನಿಕಲ್ ಅನಾಲಿಸಿಸ್ ನ ಡೆಪ್ತ್ ತಿಳ್ಕೊಳ್ಳಿ, F&O market ನಲ್ಲಿ ಒಂದ್ 3-4 ವರ್ಷ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ನಿಮ್ಗೊಂದು ಎಡ್ಜ್ ಸಿಗಕತ್ರು ಅಂತಂದ್ರೆ ಆಮೇಲೆ ಫುಲ್ ಟೈಮ್ ಇಳಿರಿ. ಸೊ ನಿಮ್ಗೆ ಎಡ್ಜೆ ಸಿಗ್ತಾ ಇಲ್ಲ ಅಂತಂದ್ರೆ ಟ್ರೇಡಿಂಗ್ ಮಾಡಕ್ ಹೋಗ್ಬೇಡಿ. ಸ್ನೇಹಿತರೆ, ಈ ಟ್ರೇಡಿಂಗ್ ಹೈ ರಿಸ್ಕ್ ಇರುತ್ತೆ, ಇದರಲ್ಲಿ ಲಾಭ ಮಾಡಕ್ ಆಗಲ್ಲ, ಲಾಭ ಮಾಡೋದು ತುಂಬಾ ಕಷ್ಟ ಇರುತ್ತೆ ಅಂತೇಳಿ ನಾನು ಇನ್ನೊಂದು ಡೇಟಾನ ತೋರಿಸ್ತೀನಿ. ಸೊ ನೀವು ಯಾವುದೇ ಒಂದು ಡಿಮ್ಯಾಟ್ ಅಕೌಂಟ್ ಅನ್ನ ಓಪನ್ ಮಾಡಿದಾಗ ಸೊ ಒಂದು ಪಾಪಪ್ ಓಪನ್ ಆಗುತ್ತೆ. ಏನಂತಂದ್ರೆ ಈ ಪಾಪಪ್ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ 10 ಜನ F&O trade ಮಾಡೋರು, ಫ್ಯೂಚರ್ ಅಂಡ್ ಆಪ್ಷನ್ಸ್ ಟ್ರೇಡ್ ಮಾಡೋರು, ನೀವು ಯಾವುದೇ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ್ರು ಇದು ಸಿಗುತ್ತೆ ನಿಮ್ಗೆ. ಸೊ ಲಾಗಿನ್ ಆದ ತಕ್ಷಣ ಈ ಪಾಪಪ್ ಬರುತ್ತೆ. 10 ಜನ ಟ್ರೇಡ್ ಮಾಡಿದ್ರೆ ಅದರಲ್ಲಿ 9 ಜನ ಫ್ಯೂಚರ್ ಅಂಡ್ ಆಪ್ಷನ್ಸ್ ಮಾರ್ಕೆಟ್ ನಲ್ಲಿ ಸೋಲ್ತಾರೆ, ಹಣವನ್ನ ಕಳ್ಕೊತಾರೆ ಅಂತ ಹೇಳ್ತಾರೆ. ಸೊ ಆವರೇಜ್ ಆಗಿ ಒಂದ್ 50,000ದಷ್ಟು ಎಲ್ಲರೂ ದುಡ್ಡು ಕಳ್ಕೊಂಡಿರ್ತಾರೆ.
ಸೊ ಇನ್ನ ಸುಮಾರು ಜನ ಸೊ ಒಂದು 28% ಅಷ್ಟು ದುಡ್ಡನ್ನ ಕಳ್ಕೊಂಡಿರ್ತಾರೆ. ಇನ್ನು ನೆಕ್ಸ್ಟ್ ಏನ್ ಹೇಳ್ತಾರೆ ಅಂತಂದ್ರೆ, ಯಾರೋ 1% ಜನ ಲಾಭ ಮಾಡ್ತಾರಂದ್ರೂ ಕೂಡ ಸೊ ಬಂದಿರುವಂತ ಲಾಭದಲ್ಲಿ ಅವ್ರ ಕಮಿಷನ್ ಕಟ್ಟೋದಕ್ಕೆ, ಟ್ರಾನ್ಸಾಕ್ಷನ್ ಕಟ್ಟೋ ಚಾರ್ಜಸ್ ಅನ್ನ ಕಟ್ಟೋದಕ್ಕೇನೆ ಅರ್ಧ ದುಡ್ಡು ಹೋಗುತ್ತೆ. ಕೊನೆಗೆ ಅವ್ರಿಗೆ ನೆಟ್ ಪ್ರಾಫಿಟ್ ಉಳಿಯೋದು ಇನ್ನೂ ಕಮ್ಮಿ ಅಂತ ಹೇಳ್ತಾರೆ. ಸೊ ಇದನ್ನ ನಾನ್ ಹೇಳ್ತಾ ಇಲ್ಲ, ಸರ್ಕಾರದವರು ಸೆಬಿಯವರು ರಿಲೀಸ್ ಮಾಡಿರುವಂತ ರಿಪೋರ್ಟ್. ಸೊ ನೀವು ನಿಮ್ಮ ಯಾವುದೇ ಒಂದು ಡಿಮ್ಯಾಟ್ ಅಕೌಂಟ್ ಅಲ್ಲಿ, it can be Zerodha ಇರ್ಬೋದು, ಆನಂದ್ ರಾಠಿ ಇರ್ಬೋದು, ಲಾಗಿನ್ ಆದ ತಕ್ಷಣನೇ ಈ ಪಾಪಪ್ ಬರುತ್ತೆ. ದಯವಿಟ್ಟು ನೀವು ಟ್ರೇಡ್ ಮಾಡೋದಕ್ಕಿಂತ ಮುಂಚೆ ಈ ಪಾಪಪ್ ಅನ್ನ ನೋಡಿ ಆದ್ರೂ ಟ್ರೇಡಿಂಗ್ ಅಲ್ಲಿರುವಂತ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಈ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಳ್ಳದೆ ನೀವೇನಾದ್ರು ಟ್ರೇಡಿಂಗ್ ಏನಾದ್ರು ಇಳಿದ್ರೆ ನೀವೆಲ್ಲ ದುಡ್ಡವನ್ನ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಓಕೆ, ನಾನು ಇಷ್ಟೆಲ್ಲ ತೋರಿಸಿದ್ರು ಕೂಡ ಕೆಲವೊಬ್ರಿಗೆ ಇನ್ನೂ ಟ್ರೇಡಿಂಗ್ ಮಾಡೋದ್ರ ಬಗ್ಗೆ ಹುಚ್ಚಿರುತ್ತೆ. ಇನ್ನೂ ಒಂದು ನಿಮ್ಗೆ ಉದಾಹರಣೆ ಕೊಡ್ತೀನಿ. ಸೊ ಇದು HDFC bank ನ ಚಾರ್ಟ್ 1995ರಿಂದ 2024ರವರೆಗೂ. ಸೊ ಇದು ಹತ್ರತ್ರ ಈ ಒಂದು 25-30 ವರ್ಷಗಳಲ್ಲಿ ಒಂದು 50-60 ಸಲ ಮೇಲ್ ಹೋಗಿದೆ, ಕೆಳಗ್ ಬಂದಿದೆ. ಎಷ್ಟು ಜನ ಕೆಳಗ್ ಬಂದಾಗ ಬೈ ಮಾಡಿ ಮೇಲ್ ಹೋದಾಗ ಪ್ರಾಫಿಟ್ ಬುಕ್ ಮಾಡಿದ್ದಾರೆ? ಎಷ್ಟು ಜನಕ್ಕೆ ಇದನ್ನ ಮಾಡಕ್ಕಾಗಿದೆ? ಕೆಳಗ್ ಬಂದಾಗ ಬೈ ಮಾಡಿ ಮೇಲ್ ಹೋದಾಗ ಸೆಲ್ ಮಾಡಕ್ಕೆ ಯಾರಿಗೂ ಆಗಿಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಯಾವಾಗ ಒಂದೊಂದ್ಸಲ ಮಾಡಿರ್ತಾರೆ. ಸೊ ಯಾವುದೇ ಕಾರಣಕ್ಕೂ ನಿಮ್ಗೆ buy low sell at high ಇದು ಯಾವುದೇ ಕಾರಣಕ್ಕೂ ನಿಮ್ಗೆ ಅಷ್ಟು ಸುಲಭವಾಗಿ ಮಾಡಕ್ ಆಗದನೇ ಇಲ್ಲ ನಿಮ್ಗೆ. ಸೊ ಹಾಗಾದ್ರೆ ನಾವೇನ್ ಮಾಡ್ಬೇಕು ಅಂತಂದ್ರೆ, ಇದನ್ನೇ HDFC bank ಅನ್ನ ನೀವು 1995ರಿಂದ 2024ರವರೆಗೂ ಏನಾದರೂ ಹೋಲ್ಡ್ ಮಾಡಿದ್ರೆ ಈ HDFC bank ನಿಮ್ಗೆ 430 ಪಟ್ಟು ನಿಮ್ಗೆ ರಿಟರ್ನ್ ಅನ್ನ ಕೊಟ್ಟಿದೆ. ಇನ್ನ ಪರ್ಸೆಂಟೇಜ್ ವೈಸ್ ಲೆಕ್ಕ ಹಾಕೋದಾದ್ರೆ 55,000% ರಿಟರ್ನ್ ಕೊಟ್ಟಿದೆ ನಿಮ್ಗೆ. ಈ ರೀತಿ ಗ್ರೋತ್ ನಿಮ್ಗೆ ಟ್ರೇಡಿಂಗ್ ಅಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಗೆ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಸೊ ಟ್ರೇಡಿಂಗ್ ಅನ್ನ ಮಿನಿಮೈಸ್ ಮಾಡ್ಕೊಳ್ಳಿ, ಇನ್ವೆಸ್ಟ್ಮೆಂಟ್ ಅನ್ನ ಜಾಸ್ತಿ ಮಾಡಿ. ಇನ್ವೆಸ್ಟ್ಮೆಂಟ್ ನಿಮ್ಗೆ ಲಾಂಗ್ ಟರ್ಮ್ ಅಲ್ಲಿ ದೊಡ್ಡ ಮಟ್ಟದ ವೆಲ್ತ್ ಕ್ರಿಯೇಟ್ ಮಾಡುತ್ತೆ. ಟ್ರೇಡಿಂಗ್ ನಿಮ್ಗೆ ಅವತ್ತೊಂದು ಇವತ್ತೊಂದಿನ ಸಣ್ಣ ಪುಟ್ಟ ಲಾಭ ಮಾಡ್ಬೋದು, ದೊಡ್ಡ ಮಟ್ಟದ ವೆಲ್ತ್ ಅನ್ನ ಕ್ರಿಯೇಟ್ ಮಾಡೋಕೆ ನಿಮ್ಗೆ ಟ್ರೇಡಿಂಗ್ ಅಲ್ಲಿ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಟ್ರೇಡಿಂಗ್ ಅಲ್ಲಿ ನಿಮ್ಗೆ ದೊಡ್ಡ ದುಡ್ಡನ್ನ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಇನ್ಸ್ಟಾಗ್ರಾಮ್ ಅಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್ ಅಲ್ಲಿ ಕೆಲವೊಬ್ರು ಟೆಂಪ್ಟ್ ಮಾಡೋದಕ್ಕೋಸ್ಕರ, ಅವ್ರ ಕೋರ್ಸ್ ತಗೊಳ್ಳೋದಕ್ಕೋಸ್ಕರ ಸುಮ್ಮನೆ ಯಾವುದೋ ಒಂದು ಆಡ್ ರನ್ ಮಾಡ್ತಾರೆ. ಆ ಆಡ್ಗೆ ಯಾವುದೇ ಕಾರಣಕ್ಕೂ ಬೀಳಕ್ ಹೋಗ್ಬೇಡಿ. ಇನ್ನು ನೀವು ಒಬ್ಬ ಸಕ್ಸಸ್ಫುಲ್ ಇನ್ವೆಸ್ಟರ್ ಆಗ್ಬೇಕು ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ನಿಮ್ಗೆ ಮೊದಲನೇದಾಗಿ ತಾಳ್ಮೆ ಬೇಕು. ಸೊ ಪೇಷನ್ಸ್ ಇಲ್ಲದೆ ಸ್ಟಾಕ್ ಮಾರ್ಕೆಟ್ ಇರ್ಬೋದು ಅಥವಾ ಯಾವುದೇ ಫೀಲ್ಡ್ ಇರ್ಬೋದು, ನೀವು ಸಕ್ಸಸ್ ಅನ್ನ ಸಾಧಿಸೋದಕ್ಕಾಗಲ್ಲ. ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ, ದುಡ್ಡಿದೆ, ಎಲ್ಲ ಇದೆ, ಆದ್ರೆ ನಿಮ್ಮ ಜರ್ನಿನ ಟ್ರಾವೆಲ್ ಮಾಡೋದಕ್ಕೆ ನಿಮ್ಗೆ ಪೇಷನ್ಸ್ ಇಲ್ಲ ಅಂತಂದ್ರೆ ನೀವು ಸಕ್ಸಸ್ ಅನ್ನ ಸಾಧಿಸೋದಕ್ಕಾಗಲ್ಲ. ಅದಕ್ಕೋಸ್ಕರ ಸ್ಟಾಕ್ ಮಾರ್ಕೆಟ್ ನಲ್ಲಿ ಮೊದಲನೇದಾಗಿ ನಿಮ್ಗೆ ತಾಳ್ಮೆ ಬೇಕು, ಪ್ಲಸ್ ಲಾಂಗ್ ಟರ್ಮ್ ವಿಷನ್ ಬೇಕು. ಇವತ್ತು ಮಾರ್ಕೆಟ್ ಸಣ್ಣ ಪುಟ್ಟ ಫ್ಲಕ್ಚುಯೇಷನ್ಸ್ ಆಗ್ತಿರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೆ ಮುಂದೆ ಇದು ಯಾವ ರೀತಿ ಗ್ರೋತ್ ಆಗತ್ತೆ, ಯಾವ ರೀತಿ ಬೆಳೆಯತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸು, ಕನ್ವಿಕ್ಷನ್ ನಿಮ್ಗಿತ್ತು ಅಂತಂದ್ರೆ ಡೆಫಿನೆಟ್ಲಿ ನೀವು ಸ್ಟಾಕ್ ಮಾರ್ಕೆಟ್ ನಲ್ಲಿ with the investment you can create a huge wealth. So ಈ ಸಿಂಪಲ್ ಫಾರ್ಮುಲಾವನ್ನು ಇಟ್ಕೊಂಡೆ ವಾರೆನ್ ಬಫೆಟ್ ಅವರು ದೊಡ್ಡ ಮಟ್ಟದ ಸಕ್ಸಸ್ ಅನ್ನ ಸಾಧಿಸಿದ್ದು.
ವಾರೆನ್ ಬಫೆಟ್ ಅವರು ಅಂತ ದೊಡ್ಡ ಬುದ್ಧಿವಂತರು, ಸೊ ದೊಡ್ಡ ಮಟ್ಟದ ರಿಸರ್ಚ್ ಮಾಡೋದು ಅದೇನು ಮಾಡ್ತಾ ಇರಲ್ಲ. ಸಿಂಪಲ್ ಸ್ಟ್ರಾಟಜಿಗಳನ್ನ ಇಟ್ಕೊಂಡು ಅವರು ದೊಡ್ಡ ಮಟ್ಟದ ವೆಲ್ತ್ ಅನ್ನ ಕ್ರಿಯೇಟ್ ಮಾಡಿದ್ರು. ಸೊ ಇವರಿಗೆ ಅಮೆಝಾನ್ ನ CEO Jeff Bezos ಅವರು ಒಂದ್ಸಲ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಸೊ ವಾರೆನ್ ಬಫೆಟ್ ಅವರೇ, ನಿಮ್ಮ investment strategy is very simple, ತುಂಬಾ ಸರಳ. ಸೊ ನಿಮ್ಮ ಸ್ಟ್ರಾಟಜಿಗಳನ್ನ ಇಟ್ಕೊಂಡು ಸೊ ಜನ ನಿಮ್ಮ ಸ್ಟ್ರಾಟಜಿಗಳನ್ನ ಕಾಪಿ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಯಾಕೆ ಅವರು ಕೂಡ ವೆಲ್ತ್ ಕ್ರಿಯೇಟ್ ಮಾಡಕ್ ಆಗ್ತಿಲ್ಲ, ಯಾಕೆ ಅವರು ಬೆಳೆಯಕ್ ಆಗ್ತಿಲ್ಲ ಅಂತ ಹೇಳಿ ವಾರೆನ್ ಬಫೆಟ್ ಅವ್ರನ್ನ ಕೇಳಿದಾಗ ಅವರು ಸಿಂಪಲ್ ಆಗಿ ಒಂದು ಮಾತನ್ನ ಹೇಳ್ತಾರೆ. ಏನಂತಂದ್ರೆ, ಸೊ ಬೇರೆದವರು ನನ್ನ ಸ್ಟ್ರಾಟಜಿನ ಫಾಲೋ ಮಾಡಕ್ಕಾಗಲ್ಲ, ಕಾಪಿ ಮಾಡಕ್ಕಾಗಲ್ಲ. ಯಾಕಂತಂದ್ರೆ ಪ್ರತಿಯೊಬ್ರು everybody wants to become rich very fast, ಎಲ್ಲರಿಗೂ ಕ್ವಿಕ್ ಆಗಿ ಆಗ್ಬೇಕಿಡ್ಬೇಕು, ಮ್ಯಾಗಿ ತರ. ಸೊ ಮ್ಯಾಗಿ ನಿಮ್ಗೆ ಏನಾದ್ರು ತಿಂದ್ರೆ ಅದು ಹೆಲ್ತಿಗೆ ಒಳ್ಳೇದಲ್ಲ. ಯಾವ್ದು ನಿಮ್ಗೆ ಬೇಗ ಆಗತ್ತೆ ಅದು ಲಾಂಗ್ ಟರ್ಮ್ ಉಳಿಯೋದಿಲ್ಲ. ವಾರೆನ್ ಬಫೆಟ್ ಅವ್ರು ಅದನ್ನೇ ಹೇಳ್ತಾರೆ, ಪ್ರತಿಯೊಬ್ರು ಬೇಗ ಶ್ರೀಮಂತರಾಗೋದಕ್ಕೆ ಇಷ್ಟಪಡ್ತಾರೆ, ಬಟ್ ಸ್ಟಾಕ್ ಮಾರ್ಕೆಟ್ ನಲ್ಲಿ ಅದು ವರ್ಕ್ ಆಗಲ್ಲ. You have to give the good amount of time ಅಂತ ಹೇಳಿ ವಾರೆನ್ ಬಫೆಟ್ ಅವ್ರು ಹೇಳ್ತಾರೆ. ಇನ್ನು ವಾರೆನ್ ಬಫೆಟ್ ಅವರು ಸಿಂಪಲ್ ಸ್ಟ್ರಾಟಜಿಗಳನ್ನ ಇಟ್ಕೊಂಡು ಅವ್ರು ವೆಲ್ತ್ ಅನ್ನ ಕ್ರಿಯೇಟ್ ಮಾಡಿದ್ದು. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, invest in what you can understand. ನಿಮ್ಗೆ ಏನ್ ಗೊತ್ತಾಗತ್ತೆ, ಯಾವ್ದು ಅರ್ಥ ಆಗತ್ತೆ, ಯಾವ ಪ್ರಾಡಕ್ಟ್ ಗಳನ್ನ ನೀವು ಕನ್ಸ್ಯೂಮ್ ಮಾಡ್ತೀರಾ, ಯೂಸ್ ಮಾಡ್ತೀರಾ, ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ಅದು ನಿಮ್ಗೆ ಲಾಂಗ್ ಟರ್ಮ್ ಅಲ್ಲಿ ಬೆಳೆಯುತ್ತೆ ಅಂತ ಹೇಳಿ ವಾರೆನ್ ಬಫೆಟ್ ಅವ್ರು ಹೇಳ್ತಾರೆ. ಯೂಸ್ ಮಾಡುವಂತ ಪ್ರಾಡಕ್ಟ್ ಗಳನ್ನೇ ಉದಾಹರಣೆ ಕೊಡ್ತೀನಿ. ಮ್ಯಾರಿಕೋ ಅಂತ ಒಂದು ಕಂಪನಿ ಇದೆ. ಇವರು ಪ್ಯಾರಾಚೂಟ್ ಆಯಿಲ್, ಕೊಬ್ಬರಿ ಎಣ್ಣೆ, ಶಾಂಪೂ, ಅನೇಕ ಪ್ರಾಡಕ್ಟ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ನಾವು ಇವುಗಳನ್ನ ಕನ್ಸ್ಯೂಮ್ ಮಾಡ್ತೀವಿ. ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ ಅಂತ ಇದೆ. Tata tea, Tata Tetley, Tata coffee, 8 o'clock coffee, Grand, Tata Sampann, Tata salt, Himalaya water bottle, ಈ ರೀತಿ ಅನೇಕ ಪ್ರಾಡಕ್ಟ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ನಾವು ಅವುಗಳನ್ನ ಕನ್ಸ್ಯೂಮ್ ಮಾಡ್ತೀವಿ. ಅದೇ ರೀತಿಯಾಗಿ ಗೋಡ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ ಅಂತ ಹೇಳಿ ಇವರು ಅನೇಕ FMCG product ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ನಾವು ಅವುಗಳನ್ನ ಕನ್ಸ್ಯೂಮ್ ಮಾಡ್ತೀವಿ. ಸೊ ನಾವು ಕನ್ಸ್ಯೂಮ್ ಮಾಡುವಂತ ಕಂಪ್ನಿಗಳು ಯಾವ ರೀತಿ ಗ್ರೋತ್ ಆಗಿದೆ ಅಂತ ನೋಡೋದಾದ್ರೆ, ಸೊ ಈ ಗೋಡ್ರೇಜ್ ಕನ್ಸ್ಯೂಮರ್ ಸೊ ಲಾಸ್ಟ್ 15 ವರ್ಷಗಳಲ್ಲಿ 15 ಪಟ್ಟು ಬೆಳೆದಿದೆ. ಈ ಮ್ಯಾರಿಕೋ ಕಂಪ್ನಿ, ನೀವೆಲ್ಲರೂ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತೀರಾ, 15 ವರ್ಷದಲ್ಲಿ 15 ಟೈಮ್ ಬೆಳೆದಿದೆ. ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ ಲಾಸ್ಟ್ 15 ವರ್ಷದಲ್ಲಿ 13 ಪಟ್ಟು ಬೆಳೆದಿದೆ. ಈ ರೀತಿ ಗ್ರೋತ್ ನಿಮ್ಗೆ ಯಾವುದೇ ಅಸೆಟ್ ಕ್ಲಾಸ್ಗಳಲ್ಲೂ ಆಗೋದಿಲ್ಲ. ಇದನ್ನೇ ವಾರೆನ್ ಬಫೆಟ್ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನೀವು ಯಾವ ವಸ್ತುಗಳನ್ನು ಯೂಸ್ ಮಾಡ್ತೀರಾ, ಕನ್ಸ್ಯೂಮ್ ಮಾಡ್ತೀರಾ, ಅವುಗಳ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದಾಗ ಲಾಂಗ್ ಟರ್ಮ್ ಅಲ್ಲಿ ನಿಮ್ಗೆ ವೆಲ್ತ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೊಂದಿಷ್ಟು ನಿಮ್ಗೆ ಉದಾಹರಣೆ ಕೊಡ್ತೀನಿ. 2009ರಲ್ಲಿ ನೀವೊಂದು 5 ಲಕ್ಷ ರೂಪಾಯಿ ಕೊಟ್ಟು ಮಾರುತಿ ಸುಜುಕಿ ಕಾರ್ನ ತಗೊಳ್ಳೋದ್ರ ಬದಲಾಗಿ ಸೊ ಮಾರುತಿ ಶೇರ್ ಅಲ್ಲಿ ಏನಾದ್ರು ಹಾಕಿದ್ರೆ ಇವತ್ತು ಹತ್ರ ಹತ್ರ ನಿಮ್ಮ ಹತ್ರ 40 ಲಕ್ಷ ವ್ಯಾಲ್ಯೂ ಇರ್ತಿತ್ತು. ಇದರಿಂದ ನೀವು ಒಂದು ಆಡಿ ಕಾರೇ ತಗೋಬಹುದಿತ್ತು. ಅಷ್ಟು ಗ್ರೋತ್ ಆಗಿದೆ, ಅಷ್ಟು ದುಡ್ಡು ಬೆಳೆದಿದೆ. ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ. ಸೊ 2009ರಲ್ಲಿ ನೀವು ಒಂದು ಬುಲೆಟ್ ಬೈಕ್ ತಗೊಳ್ಳೋದ್ರ ಬದಲಾಗಿ ಸೊ ಐಷರ್ ಮೋಟಾರ್ಸ್ ಅಲ್ಲಿ ಒಂದು 5 ಲಕ್ಷ ರೂಪಾಯಿ ಏನಾದ್ರು ಹಾಕಿದ್ರೆ ಇವತ್ತು ಹತ್ರ ಹತ್ರ 1 ಕೋಟಿ ಇರ್ತಿತ್ತು. ನೀವು ಒಂದು BMW ಕಾರನ್ನೇ ತಗೋಬಹುದಿತ್ತು. ಅಷ್ಟು ಗ್ರೋತ್ ಆಗಿದೆ.
ಇನ್ನ 2004-5 ಸುಮಾರಿಗೆ ಸುಮಾರು ಜನ ಮನೆ ಪೇಂಟ್ ಮಾಡೋದಕ್ಕೆ 2-3 ಲಕ್ಷ ಖರ್ಚು ಮಾಡ್ತಾರೆ. ಸೊ ಏಷ್ಯನ್ ಪೇಂಟ್ ಅಲ್ಲಿ 2 ಲಕ್ಷ ರೂಪಾಯಿ ನೀವೇನಾದ್ರೂ ಹಾಕಿದ್ರೆ ಇವತ್ತು ಹತ್ರ ಹತ್ರ 2.5 ಕೋಟಿ ಆಗಿರ್ತಿತ್ತು. ಸೊ ನೀವು ಒಂದು ಮನೆನೂ ಕಟ್ಬೋದಿತ್ತು, ಅದ್ದೂರಿ ಆದಂತ ಮನೆ, ಅದರಲ್ಲಿ ಆರಾಮಾಗಿನೂ ಇರ್ಬೋದಿತ್ತು. ಈ ರೀತಿ ಅನೇಕ ಶೇರ್ಸ್ಗಳು ಸೊ ಒಂದ್ 15-20 ವರ್ಷಗಳಲ್ಲಿ ದೊಡ್ಡ ಮಟ್ಟದ ವೆಲ್ತ್ ಕ್ರಿಯೇಟ್ ಮಾಡಿದಾವೆ, ದೊಡ್ಡ ಮಟ್ಟದಲ್ಲಿ ಗ್ರೋತ್ ಆಗಿದಾವೆ. ಇನ್ ಮುಂದೂ ಕೂಡ ಅನೇಕ ಕಂಪ್ನಿಗಳು, ಅನೇಕ ಶೇರ್ಸ್ಗಳು ದೊಡ್ಡ ಮಟ್ಟದಲ್ಲಿ ಗ್ರೋತ್ ಆಗೋವಿದಾವೆ, ಬೆಳೆಯೋವಿದಾವೆ. ಇವತ್ತು ಕೂಡ ನೀವು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅಂತಂದ್ರೆ you are going to miss the biggest investment opportunity. ಇನ್ನು ಸುಮಾರು ಜನ ಯಾಕೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲ್ಲ ಅಂತಂದ್ರೆ, ಸ್ಟಾಕ್ ಮಾರ್ಕೆಟ್ ತುಂಬಾ ರಿಸ್ಕ್ ಇರುತ್ತೆ, ಸ್ಟಾಕ್ ಪ್ರೈಸ್ ಮೇಲೆ ಕೆಳಗಡೆ ಹೋಗುತ್ತೆ ಅಂತೇಳಿ ಸುಮಾರು ಜನ ಸ್ಟಾಕ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲ್ಲ. ಸ್ನೇಹಿತರೆ, ಸ್ಟಾಕ್ ಮಾರ್ಕೆಟ್ ಅನ್ನೋದು ನೀವು ಅನ್ಕೊಂಡಷ್ಟು ರಿಸ್ಕ್ ಇರೋದಲ್ಲ, ನೀವು ಅನ್ಕೊಂಡಷ್ಟು ಕಾಂಪ್ಲಿಕೇಟೆಡ್ ಇರೋದಿಲ್ಲ. ಅಫ್ಕೋರ್ಸ್ ಸ್ಟಾಕ್ ಮಾರ್ಕೆಟ್ ಮೇಲೆ ಕೆಳಗಡೆ ಹೋಗುತ್ತೆ, ಬಟ್ ಲಾಂಗ್ ಟರ್ಮ್ ಅಲ್ಲಿ ನಿಮ್ಗೆ ಮೇಲೇನೆ ಹೋಗುತ್ತೆ. ನೀವು ಸ್ಟಾಕ್ಸ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಾಗ ನೀವು ಯಾವ ಮೈಂಡ್ ಸೆಟ್ ಅಲ್ಲಿ ಇರಬೇಕು ಅಂತಂದ್ರೆ, you are not investing into the stocks. Stocks ಅಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಿಲ್ಲ, I am investing into the particular business. So ನೀವು ಬಿಸ್ನೆಸ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಿರೋ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ನೀವು ಡೆಫಿನೆಟ್ ಆಗಿ ವೆಲ್ತ್ ಕ್ರಿಯೇಟ್ ಮಾಡಬಹುದು. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಪಾಯಿಂಟ್ ಅನ್ನ ನಾನು ಆಡ್ ಆನ್ ಮಾಡಲೇಬೇಕು. ಸ್ಟಾಕ್ ಮಾರ್ಕೆಟ್ ನಿಮ್ಗೆ ಶಾರ್ಟ್ ಟರ್ಮ್ ಅಲ್ಲಿ ಫ್ಲಕ್ಚುಯೇಷನ್ಸ್ ಆಗುತ್ತೆ. ಸೊ ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಕಂಪ್ನಿಗಳ ಸೇಲ್ಸ್ ಯಾವ ರೀತಿ ಗ್ರೋತ್ ಆಗುತ್ತೆ, ಪ್ರಾಫಿಟ್ ಯಾವ ರೀತಿ ಗ್ರೋತ್ ಆಗುತ್ತೆ, ಅದರ ಮೇಲೆ ಕಂಪ್ನಿಯ ಶೇರ್ ಪ್ರೈಸ್ ಇನ್ಕ್ರೀಸ್ ಆಗುತ್ತೆ. Stock prices are slaves of the earnings. So short term ಅಲ್ಲಿ ನಿಮ್ಗೆ interest rate, US Fed, terrorist attack, demonetisation, government change ಆಗೋದು, ಚೈನಾ ಅಮೆರಿಕಾ ವಾರ್, ಈ ರೀತಿ ಅನೇಕ ನೆಗೆಟಿವ್ ನ್ಯೂಸ್ಗಳು ಬರ್ಬೋದು. ಬಟ್ ಲಾಂಗ್ ಟರ್ಮ್ ಅಲ್ಲಿ ಕಂಪ್ನಿ ಸೇಲ್ಸ್ ಇನ್ಕ್ರೀಸ್ ಆಗುತ್ತೆ, ಪ್ರಾಫಿಟಬಿಲಿಟಿ ಇನ್ಕ್ರೀಸ್ ಆಗುತ್ತೆ, ಆಬ್ವಿಯಸ್ಲಿ ಕಂಪ್ನಿ ಶೇರ್ ಪ್ರೈಸ್ನು ಇನ್ಕ್ರೀಸ್ ಆಗೇ ಆಗತ್ತೆ. ಸೊ ಅದಕ್ಕೋಸ್ಕರ you should invest into quality stocks and you need to hold for a long term. ಸ್ನೇಹಿತರೆ, ಇಷ್ಟೆಲ್ಲ ನೆಗೆಟಿವ್ ಇವೆಂಟ್ ಆದ್ರೂ ಕೂಡ ಲಾಸ್ಟ್ ಒಂದು 45 ವರ್ಷಗಳಲ್ಲಿ ನಮ್ಮ ಸ್ಟಾಕ್ ಮಾರ್ಕೆಟ್ ಯಾವ ರೀತಿ ಗ್ರೋತ್ ಆಗಿದೆ ಅಂತಂದ್ರೆ, ನಮ್ಮ ಸೆನ್ಸೆಕ್ಸ್ ಲಾಸ್ಟ್ 20 ವರ್ಷಗಳಲ್ಲಿ 13 ಟೈಮ್ ಬೆಳೆದಿದೆ, ಲಾಸ್ಟ್ 30 ವರ್ಷಗಳಲ್ಲಿ 18 ಟೈಮ್ ಬೆಳೆದಿದೆ, ಲಾಸ್ಟ್ 40 ವರ್ಷಗಳಲ್ಲಿ 300 ಟೈಮ್ಸ್ ಗ್ರೋತ್ ಆಗಿದೆ. ಈ ರೀತಿ ಗ್ರೋತ್ ನಿಮ್ಗೆ FD, insurance, real estate ಎಲ್ಲೂ ನಿಮ್ಗೆ ಈ ರೀತಿ ಗ್ರೋತ್ ಆಗಕ್ ಚಾನ್ಸೇ ಇಲ್ಲ. ಇನ್ನ ಸುಮಾರು ಜನ ಸ್ಟಾಕ್ ಮಾರ್ಕೆಟ್ ನಲ್ಲಿ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಲ್ಲ ಅಂತಂದ್ರೆ, ಸೊ ನೀವು ಇನ್ವೆಸ್ಟ್ಮೆಂಟ್ ಮಾಡಾದ್ಮೇಲೆ ಕೆಲವೊಂದ್ಸಲ ಮಾರ್ಕೆಟ್ ನೆಗೆಟಿವ್ ಹೋಗಿ ನಿಮ್ಮ ರಿಟರ್ನ್ಗಳು ನೆಗೆಟಿವ್ ಹೋಗುತ್ತೆ. ಆ ಕಾರಣಕ್ಕೋಸ್ಕರ ಸುಮಾರು ಜನ ಸ್ಟಾಕ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲ್ಲ. ಇದಕ್ಕೂ ನಾನು ನಿಮ್ಗೆ ಒಂದಿಷ್ಟು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಸ್ನೇಹಿತರೆ, ಸ್ಟಾಕ್ ಮಾರ್ಕೆಟ್ ಯಾವಾಗ ಯಾವಾಗ ಕರೆಕ್ಷನ್ಸ್ ಆಗುತ್ತೆ ಅದು ನಿಮ್ಗೆ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟಿ. ಸೊ ನಿಮ್ಗೆ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಹೋಗ್ಬೋದು. ಇದನ್ನ ಒಂದು ಉದಾಹರಣೆ ಮೂಲಕ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಒಂದು ಶೇರ್ ಅನ್ನ 100 ರೂಪಾಯಿ ಖರೀದಿ ಮಾಡಿದಿರಾ. 100 ರೂಪಾಯಿ ಖರೀದಿ ಮಾಡಿದಾಗ ಶೇರ್ ಪ್ರೈಸ್ 10 ರೂಪಾಯಿ ಬರುತ್ತಂತ ಇಟ್ಕೊಳ್ಳಿ. ನಿಮ್ಗೆ ಮ್ಯಾಕ್ಸಿಮಮ್ ಲಾಸ್ ಎಷ್ಟಾಯ್ತು? 90%. ನಿಮ್ಗೆ 90% ದುಡ್ಡನ್ನ ನೀವು ಕಳ್ಕೊಂಡ್ರಿ. ಒಂದು ವೇಳೆ ನೀವು ಇಲ್ಲಿಂದ ಆವರೇಜ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. 10 ರೂಪಾಯಿ ನೀವು ವಾಪಸ್ ಬೈ ಮಾಡ್ತೀರಾ. ಶೇರ್ ಪ್ರೈಸ್ 10 ರೂಪಾಯಿಂದ 20 ರೂಪಾಯಿಗೆ ಏನಾದ್ರು ಹೋಯ್ತು ಅಂತಂದ್ರೆ you will gain 100% gain ಆದಂಗಾಯ್ತು ನಿಮ್ಗೆ. 20 ರೂಪಾಯಿದಿಂದ 40 ರೂಪಾಯಿಗೆ ಏನಾದ್ರು ಹೋದ್ರೆ ಅಗೇನ್ 100% ಗೇನ್ ಆಯ್ತು.
40ರಿಂದ 80 ರೂಪಾಯಿಗೆ ಹೋದ್ರೆ ಅಗೇನ್ 100% ಗೇನ್ ಆಯ್ತು. 80ರಿಂದ ವಾಪಸ್ ಅದೇನಾದ್ರೂ 100 ರುಪೀಸ್ ಹೋದ್ರೆ ಸೊ ನಿಮ್ಗೆ ಓವರ್ ಆಲ್ ಆಗಿ 900 ಟೈಮ್ಸ್ ಗೇನ್ ಆಯ್ತು. ಇಲ್ಲಿ ಲಾಸ್ ಆಗಿದ್ ನಿಮ್ಗೆ 90%, ಇಲ್ಲಿ ಗೇನ್ ಆಗೋದು ನಿಮ್ಗೆ 900 ಟೈಮ್ಸ್. ಅದಕ್ಕೋಸ್ಕರ ಕ್ವಾಲಿಟಿ ಸ್ಟಾಕ್ಸ್ ಗಳಲ್ಲಿ ಯಾವಾಗ ಯಾವಾಗ ಕರೆಕ್ಷನ್ಸ್ ಆಗತ್ತೆ, ನೀವೇನಾದ್ರೂ ಆವರೇಜ್ ಮಾಡೋ ಅಂತ ಸ್ಕಿಲ್ ನಿಮ್ಗೆ ಏನಾದ್ರೂ ಗೊತ್ತಿತ್ತು ಅಂದ್ರೆ ನೀವು ಅದನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬಹುದು. ಸ್ನೇಹಿತರೆ, ಈ ರುಪಿ ಕಾಸ್ಟ್ ಆವರೇಜಿಂಗು, ಈ ಆವರೇಜ್ ಮಾಡ್ಕೊಳ್ಳುವಂಥದ್ದು ಎಸ್ಪೆಷಲಿ SIP ನಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ. ಯಾಕೆ ಅಂತಂದ್ರೆ ನೀವು SIP ಗಳಲ್ಲಿ ತಿಂಗಳ ತಿಂಗಳ ದುಡ್ಡು ಕಟ್ತಿರೋದ್ರಿಂದ ಪ್ರತಿ ಸಲ ಅದು ಬೈ ಆಗ್ತಿರತ್ತೆ. ಮಾರ್ಕೆಟ್ ಎಷ್ಟೇ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಎಷ್ಟೇ ಫ್ಲಕ್ಚುಯೇಷನ್ಸ್ ಆದ್ರೂ ಕೂಡ ಸೊ ಪ್ರತಿ ಸಲ ಅದು ಬೈ ಆಗ್ತಿರೋದ್ರಿಂದ SIP ನಲ್ಲಿ ನಿಮ್ಗೆ ರುಪಿ ಕಾಸ್ಟ್ ಆವರೇಜಿಂಗ್ ಚೆನ್ನಾಗಾಗತ್ತೆ, ನಿಮ್ಗೆ ಕ್ವಾಂಟಿಟಿ ಜಾಸ್ತಿ ಸಿಗುತ್ತೆ, ಯೂನಿಟ್ಗಳು ಜಾಸ್ತಿ ಅಲಾಟ್ಮೆಂಟ್ ಆಗತ್ತೆ. ಅದಕ್ಕೆ ನಿಮ್ಗೆ ಪ್ರೈಸಿಂಗ್ ಪವರ್ ತುಂಬಾ ಕಮ್ಮಿ ಆಗುತ್ತೆ SIP ನಲ್ಲಿ. ಅದಕ್ಕೆ ನಿಮ್ಗೆ SIP ನಲ್ಲಿ ಲಾಂಗ್ ಟರ್ಮ್ ನಲ್ಲಿ ವೆಲ್ತ್ ಕ್ರಿಯೇಷನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಓವರ್ ಆಲ್ ಆಗಿ ಸ್ಟಾಕ್ಸ್ ಗಳಲ್ಲಿ ನಿಮ್ಗೆ ದೊಡ್ಡ ಮಟ್ಟದ ವೆಲ್ತ್ ಕ್ರಿಯೇಟ್ ಮಾಡೋಕ್ ಸಾಧ್ಯ ಆಗುತ್ತೆ. ಆದ್ರೆ ಸ್ಟಾಕ್ಸ್ ಅನ್ನ ಐಡೆಂಟಿಫೈ ಮಾಡ್ಬೇಕು ಅಂತಂದ್ರೆ ನೀವು ದೊಡ್ಡ ಮಟ್ಟದಲ್ಲಿ ರಿಸರ್ಚ್ ಮಾಡ್ಬೇಕಾಗತ್ತೆ, ಅನಾಲಿಸಿಸ್ ಮಾಡ್ಬೇಕಾಗತ್ತೆ, ಸ್ಟಡಿ ಮಾಡ್ಬೇಕಾಗತ್ತೆ, ತುಂಬಾ ಡೆಡಿಕೇಟೆಡ್ ಆದಂತ ಟೈಮ್ ಕೊಡ್ಬೇಕಾಗತ್ತೆ. ಅದಕ್ಕೆ ಆದಂತ ರಿಸರ್ಚ್ ಮಾಡಕ್ಕೆ ಕೆಲವೊಂದಿಷ್ಟು ಸ್ಕಿಲ್ಸ್ ಇರುತ್ತೆ, ಆ ಸ್ಕಿಲ್ಸ್ ಗಳನ್ನೇ ನೀವು ಕಲಿಬೇಕಾಗತ್ತೆ. ಅಂದಾಗ ಮಾತ್ರ 5,000 ಶೇರ್ಸ್ ಗಳಲ್ಲಿ ಹೈ ಕ್ವಾಲಿಟಿ ಸ್ಟಾಕ್ಸ್ ಗಳನ್ನ ನೀವು ಐಡೆಂಟಿಫೈ ಮಾಡಿ ಲಾಂಗ್ ಟರ್ಮ್ ಅಲ್ಲಿ ವೆಲ್ತ್ ಕ್ರಿಯೇಷನ್ ಮಾಡೋಕ್ ಸಾಧ್ಯ ಆಗತ್ತೆ. ಬಟ್ ನೀವೇನಾದ್ರೂ ವರ್ಕಿಂಗ್ ಪ್ರೊಫೆಷನ್ಸ್ ಆಗಿದ್ರೆ, ನಿಮ್ಗೆ ರಿಸರ್ಚ್ ಮಾಡೋಕೆ, ಅನಾಲಿಸಿಸ್ ಮಾಡೋಕೆ ಟೈಮ್ ಇಲ್ಲ ಅಂತಂದ್ರೆ mutual fund is the one of the best option. ಯಾಕೆ ಅಂತಂದ್ರೆ ಈ ಮ್ಯೂಚುವಲ್ ಫಂಡ್ ಅಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ದುಡ್ಡನ್ನ ನೋಡ್ಕೊಳ್ಳೋಕೆ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ, ಇವ್ರಿಗೆ 15-20 ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಇವರು ನಮ್ಮ ಬದಲಾಗಿ ನಮ್ಮ ಪೋರ್ಟ್ಫೋಲಿಯೋನ ಮ್ಯಾನೇಜ್ ಮಾಡಿ ಒಂದು ಒಳ್ಳೆ ರಿಟರ್ನ್ ಜನರೇಟ್ ಮಾಡುವಂತ ಕೆಲಸ ಮಾಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಡೈವರ್ಸಿಫಿಕೇಶನ್. ನೀವು ಒಂದ್ಸಲ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ದುಡ್ಡು across the industry, across sector, so ಎಲ್ಲ ಕಡೆ ಇನ್ವೆಸ್ಟ್ಮೆಂಟ್ ಆಗಿರೋದ್ರಿಂದ ನಿಮ್ಗೆ ಒಂದು ಒಳ್ಳೆ ಡೈವರ್ಸಿಫಿಕೇಶನ್ ಸಿಗುತ್ತೆ. Plus rupee cost averaging as I discussed in the earlier, ಇವೆಲ್ಲ ಬೆನಿಫಿಟ್ ನಿಮ್ಗೆ ಮ್ಯೂಚುವಲ್ ಫಂಡ್ ಅಲ್ಲಿ ಸಿಗುತ್ತೆ. ಇನ್ನು ಈ ಮ್ಯೂಚುವಲ್ ಫಂಡ್ ಅಲ್ಲಿ SIP systematic investment plan ಮೂಲಕ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಡೆಫಿನೆಟ್ ಆಗಿ ನೀವು ವೆಲ್ತ್ ಕ್ರಿಯೇಷನ್ ಮಾಡಬಹುದು. ಅಂದ್ರೆ ಓವರ್ ಆಲ್ ಆಗಿ ನಾನು ಏನ್ ಹೇಳಕ್ ಹೋಗ್ತಾ ಇದ್ದೀನಿ ಅಂತಂದ್ರೆ, ಈ ಸ್ಟಾಕ್ ಮಾರ್ಕೆಟ್ ಅಂತ ಬಂದಾಗ ನಮ್ಗೆ ಎರಡು ರೀತಿಯ ಅವಕಾಶ ಇರುತ್ತೆ, ಒಂದು ಟ್ರೇಡಿಂಗ್, ಇನ್ನೊಂದು ಇನ್ವೆಸ್ಟ್ಮೆಂಟ್. ಸೊ ನಾನು ಈ ಒಂದು ವಿಡಿಯೋದಲ್ಲಿ ಎರಡರದ್ದು ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್, ಎರಡಕ್ಕೂ ಏನ್ ಬೆನಿಫಿಟ್ ಇದೆ, ಏನೇನ್ ಆಗುತ್ತೆ, ಏನ್ ರಿಸ್ಕ್ ಇದೆ, ಅದೆಲ್ಲವದನ್ನ ಹೇಳ್ದೆ. ಸೊ ಇದು ಡಿಪೆಂಡ್ಸ್ ಆನ್ your personality. ಇಲ್ಲ ನನ್ಗೆ ರಿಸ್ಕ್ ತಗೊಳ್ಳುವಂತ ಶಕ್ತಿ ಇದೆ, ನನ್ನ ಹತ್ರ ದುಡ್ಡು ಇದೆ ಅಂತಂದ್ರೆ ನೀವು ಟ್ರೇಡರ್ ಮಾಡ್ಬೋದು, there is no doubt about it. ನಿಮ್ಗೆ ಇದು ಕಂಫರ್ಟೇಬಲ್ ಆದ್ರೆ ನೀವು ಟ್ರೇಡ್ ಮಾಡ್ಬೋದು. ಇಲ್ಲ ನಮ್ಗೆ ರಿಸ್ಕ್ ತಗೊಳಕ್ ಆಗಲ್ಲ, ನಾ ಇದೆಲ್ಲ ನೋಡಕ್ ಆಗಲ್ಲ ಅಂತಂದ್ರೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇನ್ವೆಸ್ಟ್ಮೆಂಟ್ ಅಲ್ಲಿ ಸೊ ನಿಮ್ಗೆ ಸ್ಟಾಕ್ಸ್ ಗಳನ್ನ ರಿಸರ್ಚ್ ಮಾಡುವಂಥದ್ದು, ಅನಾಲಿಸಿಸ್ ಮಾಡುವಂತ ಸ್ಕಿಲ್ಸ್ ಇದೆ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತಂದ್ರೆ ನೀವು ಡೈರೆಕ್ಟ್ ಸ್ಟಾಕ್ಸ್ ಅಲ್ಲೂ ಹಾಕ್ಬೋದು. ಇಲ್ಲ ಅದನ್ನೆಲ್ಲ ಮಾಡಕ್ಕಾಗಲ್ಲ ಅಂತಂದ್ರೆ ನೀವು ಆರಾಮಾಗಿ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕ್ಬೋದು. Friends, I hope you find this video useful. If you like this video, please to subscribe, please share it with the community. If you want to learn more about investment and trading, you can explore my online course. Thank you. Thank you so much.